ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೋಡ್ತಾ ಇದ್ದೀರಿ ನೀವು Gnana Sampada ವಾಹಿನಿಯಲ್ಲಿ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ. ಈ ಫೆಬ್ರವರಿ ತಿಂಗಳು ಮಾಸ ಭವಿಷ್ಯದಲ್ಲಿ ನಾನು ಮಿಥುನ ರಾಶಿಗೆ ತೆಗೆದುಕೊಂಡಾಗ, ಮಿಥುನ ರಾಶಿಯಲ್ಲಿ ಜನ್ಮದಲ್ಲಿ ಗುರು ಇದ್ದು ಗುರುವಿನ ಬಲವನ್ನು ಕಳ್ಕೊಂಡಂತಹ Mithuna Rashi ತುಂಬ ಪರದಾಟವನ್ನು, ತುಂಬ ಅಲೆದಾಟವನ್ನು, ತುಂಬ ಪ್ರಯತ್ನಿಸಿದ ಕೆಲಸಗಳಲ್ಲಿ ಹಿನ್ನಡೆಗಳನ್ನು, ಅಡೆತಡೆಗಳನ್ನು ಕಾಣ್ತಿರುವಂತಹ Mithuna Rashi ತುಂಬ ಪ್ರಯತ್ನವನ್ನು ಮಾಡ್ತಿದ್ದೀರಿ. ಎಷ್ಟು ಬಂದರೂ ಸಹ ಕೈನಲ್ಲಿ ಹಣಕಾಸು ನಿಲ್ಲೋದಿಲ್ಲ. ಎಷ್ಟು ಬಂದರೂ ಸಹ ಖರ್ಚು ವೆಚ್ಚಗಳಲ್ಲಿ ಎಲ್ಲವನ್ನೂ ಕಾಲ ಕಳೆಯುವಂತಹ ದಿನಗಳಾಗಿ ಕೂಡಿ ಬಂದ್ಬಿಟ್ಟಿದೆ. ಏನು ಮಾಡೋದು, ವ್ಯವಹಾರಗಳು ಅಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇಲ್ಲ. ಬಂದಂಥ ವ್ಯವಹಾರಗಳಲ್ಲಿ ಸಂಸಾರವನ್ನು, ವ್ಯವಹಾರಗಳನ್ನು ಸರಿತೂಗುವಂತಹ ವಾತಾವರಣದಲ್ಲಿ ಫೇಲ್ಯೂರ್ ಆಗುವಂತಹ ವಾತಾವರಣಗಳು ಮಿಥುನ ರಾಶಿಯವರಿಗೆ ಬಂದಿರುವಂಥದ್ದು. ಮಿಥುನ ರಾಶಿಗೆ ಫೆಬ್ರವರಿ ತಿಂಗಳಿನ ಅಂತಹ ಲಾಭದಾಯಕ ವೇಗ ಏನು ಇರೋದಿಲ್ಲ. ಯಾಕೆ ಅಂದರೆ ದಶಮ ಸ್ಥಾನದಲ್ಲಿರುವಂತಹ ಶನಿ ಮತ್ತು ಒಂಬತ್ತನೇ ಮನೆಯಲ್ಲಿ ಸುಮಾರು ಗ್ರಹಗಳು ಸೇರಿಕೊಳ್ಳುತ್ತೆ. ಆದರೆ ಅಲ್ಲಿ ಗುರು ಸ್ಥಾನದಲ್ಲಿ ಕೂತಿರೋದ್ರಿಂದ, ಶುಕ್ರನೂ ಸಹ ಯೋಗ ಸ್ಥಾನದಲ್ಲಿರೋದ್ರಿಂದ, ಇವೆರಡೂ ಸಹ ಶತ್ರುಗ್ರಹಗಳ ದೃಷ್ಟಿ ಸೇರಿಕೊಳ್ಳೋದ್ರಿಂದ ಆದಷ್ಟು ಸಹ ಹಣಕಾಸನ ಬಂದರೂ ಸಹ, ನಾನಾಗಲೇ ಹೇಳ್ದಂಗೆ ಹಣಕಾಸು ಬರುತ್ತೆ, ಬಂದರೂ ಸಹ ನಮ್ಮ ಕೈನಲ್ಲಿ ನಿಲ್ಲೋದಿಲ್ಲ. ತುಂಬ ಖರ್ಚು ವೆಚ್ಚಗಳಾಗುವಂಥ ಸಾಧ್ಯತೆಗಳು. ಮತ್ತು ಈ ಫೆಬ್ರವರಿ ತಿಂಗಳಲ್ಲಿ ಏನಾದರೂ ನಿವೇಶನವನ್ನು, ಭೂಮಿಯನ್ನು ಖರೀದಿ ಮಾಡಬೇಕು ಅಂತಂದರೆ ಅದಕ್ಕೆ ಪ್ರಯತ್ನವನ್ನು ಮಾಡ್ಬೋದು. ಅದಕ್ಕೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಜೊತೆಯಲ್ಲಿ ಅದೇ ಜಾಗದಲ್ಲಿ ರಾಹು ಮತ್ತು ಚಂದ್ರ ಸೇರಿಕೊಳ್ಳೋದ್ರಿಂದ ಮೋಸ ಹೋಗುವಂತಹ ಸಾಧ್ಯತೆಗಳು, ಆತುರದ ನಿರ್ಧಾರಗಳನ್ನು ಮಾಡುವಂಥದ್ದು, ಕೂಲಂಕುಷವಾಗಿ ಯಾವುದೇ ವಿಚಾರಗಳನ್ನು ವಿಶ್ಲೇಷಣೆಯನ್ನು ಮಾಡಿ ಅದನ್ನಲ್ಲಿ ಆ ವಿಚಾರಗಳನ್ನು ತಿಳ್ಕೊಂಡು ಅನಂತರದಲ್ಲಿ ಅದಕ್ಕೆ ನಾವು ಕೈ ಹಾಕಬೇಕಾಗ್ತದೆ. ಆದಷ್ಟು ಸಹ ಆತುರದ ನಿರ್ಧಾರಗಳನ್ನು ಮಾಡೋದ್ರಿಂದ ನಾವು ಶ್ರಮಪಟ್ಟು ಗಳಿಸಿ ಉಳಿಸಿದಂತಹ ಹಣವನ್ನು ನಾವು ಕಳ್ಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಮಿಥುನ ರಾಶಿಯವರು. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ, ಆತುರದ ನಿರ್ಧಾರಗಳು ಬೇಡ. ಯಾವುದೇ ಬಂದರೂ ತುಂಬ ದೀರ್ಘವಾಗಿ ಅದನ್ನು ವಿಚಾರಿಸಿ ಅದರ ಅನುಕೂಲಗಳು ಅನಾನುಕೂಲಗಳನ್ನು ನೋಡಿ ಅನಂತರದಲ್ಲಿ ನಾವು ವ್ಯವಹಾರಗಳಿಗೆ ಕೈ ಹಾಕಬೇಕಾಗ್ತದೆ. ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡುವಂಥದ್ದು ಅಷ್ಟೇನು ಯೋಗವಾಗಿ ಇರೋದಿಲ್ಲ ಅಂತ ಮಿಥುನ ರಾಶಿಯವರಿಗೆ ಹೇಳಬಹುದು. ಗುರುವಿನ ಬಲ ಬರಲಿ, ಅನಂತರದಲ್ಲಿ ಯಾವುದಾದ್ರೂ ಪ್ರಯತ್ನಗಳನ್ನು ಖಂಡಿತವಾಗಿ ಮಾಡ್ಬೋದು. ಆದಷ್ಟು ಸಹ ಒಂದು ಮಿಶ್ರ ಫಲದಲ್ಲಿ ಕೂಡಿರುವಂಥದ್ದು ಮಿಥುನ ರಾಶಿಯವರಿಗೆ ಈ ಫೆಬ್ರವರಿ ತಿಂಗಳು. ಮಿಶ್ರ ಫಲದಲ್ಲಿ ಆದಷ್ಟು ಸಹ ಒಂದು 70% ಆಲ್ಮೋಸ್ಟು ಸಮಸ್ಯೆಗಳು, 30% ಲಾಭದಲ್ಲಿ ಕೂಡಿರುವಂತಹ ಆ ರೀತಿಯಾದಂತಹ ವಾತಾವರಣದಲ್ಲಿರುವಂಥದ್ದು Mithuna Rashi. Mithuna Rashi ಅಧಿಪತಿಯಾದಂಥವನು ಬುಧಗ್ರಹ, ಜನ್ಮದಲ್ಲಿರುವಂಥವನು ದೋಷದಲ್ಲಿ ಗುರುಗ್ರಹ. ಆದಷ್ಟು ಸಹ ರಾಯರ ಪ್ರಾರ್ಥನೆ, ಮಂತ್ರಾಲಯಕ್ಕೆ ಸಾಧ್ಯವಾದರೆ ಹೋಗಿ ಬನ್ನಿ. ಈ ಮಾಘ ಮಾಸದಲ್ಲಿ ಶ್ರೀರಂಗನ ದರ್ಶನ, ಆದಿರಂಗ, ಮಧ್ಯರಂಗ, ಅಂತ್ಯರಂಗನ ದರ್ಶನವನ್ನು ಮಾಡಿ. ಅದರಿಂದ ನಿಮಗೆ ಸುಮಾರು ಸಮಸ್ಯೆಗಳಿಂದ ಮುಕ್ತರಾಗಲಿಕ್ಕೆ ಅನುಕೂಲಕರವಾದಂತಹ ವಾತಾವರಣಗಳನ್ನು ಭಗವಂತ ನಮಗೆ ಕರುಣಿಸ್ಕೊಡ್ತಾನೆ ಅಂತ ಹೇಳ್ಬೋದು ಮಿಥುನ ರಾಶಿಯವರಿಗೆ. ನಮಸ್ಕಾರ.